ಇಂದಿನ ದಿನಗಳಲ್ಲಿ ಕಂಪ್ಯೂಟರ್ಗಳನ್ನು ಮನೆ, ಶಾಲೆ, ಕಚೇರಿ, ಆಸ್ಪತ್ರೆ ಮತ್ತು ನಮ್ಮ ಜೇಬಿನಲ್ಲೂ ಬಳಸಲಾಗುತ್ತಿದೆ. ಗಾತ್ರ, ಶಕ್ತಿ ಮತ್ತು ಬಳಕೆಯ ಆಧಾರದ ಮೇಲೆ ಕಂಪ್ಯೂಟರ್ಗಳನ್ನು ವಿವಿಧ ವಿಧಗಳಾಗಿ ವಿಂಗಡಿಸಲಾಗಿದೆ. ಈಗ ಕಂಪ್ಯೂಟರ್ಗಳ ಮುಖ್ಯ ವಿಧಗಳನ್ನು ತಿಳಿದುಕೊಳ್ಳೋಣ. ಒಂದು. Desktop computer. Desktop ಕಂಪ್ಯೂಟರ್ಗಳನ್ನು ಒಂದು ನಿಶ್ಚಿತ ಸ್ಥಳದಲ್ಲಿ ಬಳಸಲಾಗುತ್ತದೆ. ಇವು ಮಾನಿಟರ್, ಸಿಪಿಯು, ಕೀಬೋರ್ಡ್ ಮತ್ತು ಮೌಸ್ ಅನ್ನು ಹೊಂದಿರುತ್ತವೆ. ಕಚೇರಿ ಕೆಲಸ, ಶಾಲಾ ಶಿಕ್ಷಣ, ಲೆಕ್ಕಪತ್ರ ಮತ್ತು ಡಿಸೈನಿಂಗ್ ಕೆಲಸಗಳಿಗೆ ಹೆಚ್ಚಾಗಿ ಬಳಸಲಾಗುತ್ತದೆ. ಎರಡು. Laptop computer. Laptop ಒಂದು ಸಾಗಿಸಬಹುದಾದ ಕಂಪ್ಯೂಟರ್ ಆಗಿದೆ. ಇದನ್ನು ಎಲ್ಲೆಂದರಲ್ಲಿ ಸುಲಭವಾಗಿ ತೆಗೆದುಕೊಂಡು ಹೋಗಬಹುದು. ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಉದ್ಯೋಗಿಗಳು ಹೆಚ್ಚಾಗಿ ಲ್ಯಾಪ್ಟಾಪ್ ಬಳಸುತ್ತಾರೆ. ಮೂರು. ಟ್ಯಾಬ್ಲೆಟ್. ಕಂಪ್ಯೂಟರ್ ಟ್ಯಾಬ್ಲೆಟ್ ಒಂದು ಟಚ್ ಸ್ಕ್ರೀನ್ ಕಂಪ್ಯೂಟರ್ ಆಗಿದೆ. ಇದು ಮೊಬೈಲ್ಗಿಂತ ದೊಡ್ಡದು ಮತ್ತು ಲ್ಯಾಪ್ಟಾಪ್ಗಿಂತ ಚಿಕ್ಕದು. ಆನ್ಲೈನ್ ತರಗತಿ, ಓದು ಮತ್ತು ವಿಡಿಯೋ ವೀಕ್ಷಣೆಗೆ ಬಳಸಲಾಗುತ್ತದೆ. ನಾಲ್ಕು. Smartphone, mobile computer. Smartphone ಒಂದು ಸಣ್ಣ ಕಂಪ್ಯೂಟರ್ ಆಗಿದ್ದು ಜೇಬಿನಲ್ಲಿ ಇಡಬಹುದು. ಕರೆ ಮಾಡುವುದು, ಮೆಸೇಜ್ ಕಳುಹಿಸುವುದು, ಇಂಟರ್ನೆಟ್ ಬಳಸುವುದು ಮತ್ತು ಅಪ್ಗಳನ್ನು ಬಳಸಬಹುದು. ಇದು ಇಂದಿನ ಕಾಲದಲ್ಲಿ ಹೆಚ್ಚು ಬಳಸುವ ಕಂಪ್ಯೂಟರ್ ಆಗಿದೆ. ಐದು. Super computer. Super computer ಅತ್ಯಂತ ವೇಗವಾದ ಮತ್ತು ಶಕ್ತಿಶಾಲಿ ಕಂಪ್ಯೂಟರ್ ಆಗಿದೆ. ಹವಾಮಾನ ಮುನ್ಸೂಚನೆ, ಅಂತರಿಕ್ಷ ಸಂಶೋಧನೆ ಮತ್ತು ವೈಜ್ಞಾನಿಕ ಗಣನೆಗೆ ಬಳಸಲಾಗುತ್ತದೆ. ಆರು. Main frame computer. Main frame ಕಂಪ್ಯೂಟರ್ಗಳು ದೊಡ್ಡ ಸಂಸ್ಥೆಗಳಲ್ಲಿ ಬಳಸಲಾಗುತ್ತದೆ. ಬ್ಯಾಂಕ್ಗಳು, ರೈಲ್ವೆ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಾಹಿತಿಯನ್ನು ಸಂಸ್ಕರಿಸಲು ಉಪಯೋಗಿಸಲಾಗುತ್ತದೆ. Desktop, laptop, tablet, smartphone, main frame ಮತ್ತು ಸೂಪರ್ ಕಂಪ್ಯೂಟರ್ ಇವು ಕಂಪ್ಯೂಟರ್ಗಳ ಮುಖ್ಯ ವಿಧಗಳಾಗಿವೆ. ಪ್ರತಿ ಕಂಪ್ಯೂಟರ್ ತನ್ನದೇ ಆದ ವಿಶೇಷ ಬಳಕೆಯನ್ನು ಹೊಂದಿದೆ.